ಆ ರೋಡಿನ ಮೇಲೆ ನಿಂತು ನೋಡ್ತಾ ಬರ್ರಿ.
ಆಚೆ ಹೋದ್ರೆ ಕರೆಕ್ಟ್ ಬರ್ತೀನಿ.
ಆಚೆಗೆ
ಇಲ್ಲ ಇಲ್ಲ, ತಿಳ್ಕೊಳ್ದು ತಗೊಂಬರ್ತೀನಿ. ಒಂದು ಸಾಡೆ ಸಾತ್ರ ಹಿಡಿದು ಕುಂತ ನೋಡ್ರಿ ಅದನ್ನು.
ಸ್ಟಾರ್ಟ. ಬೀದರ್ದಲ್ಲಿ ದನ ಕರುಗಳ ಹಾವಳಿ ಹೆಚ್ಚಾಗಿದೆ. ಏನಕ್ಕಂದರೆ ಬೀದರ್ನಲ್ಲಿ ಚಿದ್ರಿಯಿಂದ ಬರಕಂಥ ಸಮಯದಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಜನ ದನಗಳನ್ನು ರೋಡಿನ ಮೇಲೆ ಕುಂತಿದ್ವು. ಅದರಿಂದ ರಸ್ತೆ ಸಂಪೂರ್ಣವಾಗಿ ನಿಯಂತ್ರಣಗೊಂಡಿತ್ತು ಮತ್ತು ಹೋಗ ಬರಕಂಥ ವಾಹನಗಳಿಗೆ ಭಾಳಷ್ಟು ಸಮಸ್ಯೆ ಉಂಟಾಗ್ತಿತ್ತು. ಅದ್ರ ಸಲುವಾಗಿ ಏನು ಸಿ ಎಮ್ ಸಿ ಕಮಿಷ್ನರ್ ಏನಿದ್ದಾರೆ, ಇದಕ್ಕೆ ಅತಿ ಬೇಗನೆ ಬಂದು ಆ ದನ ಕರುಗಳ ಮಾಲೀಕರು ಯಾರಿದ್ದಾರೆ ಅವರಿಗೆ ನೋಟಿಸ್ ಜಾರಿ ಮಾಡಿ ಆ ದನಗಳನ್ನು ಕೂಡಲೇ ಬೀದರಿಂದ ಬೇರೆ ಕಡೆಗೆ ಇದು ಮಾಡ್ಬೇಕಂಥೇಳಿ ನಾನು ಮನವಿ ಮಾಡ್ಕೊತೇನೆ.
ತಮ್ಮ ಹೆಸರು?
ನನ್ನ ಹೆಸರು ಅಮೃತ್ ಮುತ್ತಂಗಿಕರ್, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ.